ಅಲ್ಲಿ ಚಪ್ಪರವಿಲ್ಲ, ಮದುವೆಯಲ್ಲಿ ಕಾಣುವ ಆಧುನಿಕತೆಯ ಅದ್ದೂರಿತನವೂ ಇಲ್ಲ. ನಿಸರ್ಗದ ಚಪ್ಪರದೊಳು ಮಾಮರದ ನೆರಳಿನಲ್ಲಿ ಸತಿಪತಿಗಳಾದ ಸಂಭ್ರಮ ಮಾತ್ರ ಕಂಡುಬಂತು. ಹವಾನಿಯಂತ್ರಿತ ಕೊಠಡಿಯ ಹೊರತಾದ ಶುಭ್ರಗಾಳಿ, ಹಸಿರು ಪರಿಸರದಲ್ಲಿ ಮಂಗಳವಾದ್ಯ ಮೊಳಗಿತ್ತು. ಇದು ಕುವೆಂಪು ಅವರ ಮಂತ್ರಮಾಂಗಲ್ಯದ ನಿಜಾರ್ಥದಲ್ಲಿ ಸಾಕಾರಗೊಂಡ ಸಂದರ್ಭ. Ankola ತಾಲೂಕಿನ ಅಂಗಡಿಬೈಲ್ನಲ್ಲಿ ನಡೆದ ಸರಳ ಮದುವೆಯ ಸಂಭ್ರಮ. ಮಂತ್ರ ಮಾಂಗಲ್ಯ ಎನ್ನುವುದು ಕುವೆಂಪುರವರ ಕಲ್ಪನೆಯ ಸರಳ ವಿವಾಹ. ಕುವೆಂಪು ಮತ್ತು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಇಂತಹ ವಿವಾಹವಾಗಿದ್ದರು ಎನ್ನುವುದು ಕೇಳಿದ್ದೇವೆ. Ankola ತಾಲೂಕಿನಲ್ಲಿಯೂ ಇಂತಹುದೇ ವಿವಾಹ ನಡೆದಿದ್ದು ವಿಶೇಷ. ಡಾಕ್ಟರ್ ಸವಿತಾ ನಾಯಕ್ ಮತ್ತು ಉದಯ್ ನಾಯಕರ ಮಗ ಆತ್ಮೀಯ ಹಾಗೂ ಮಾಧವಿಯ ವಿವಾಹ ಅಂಗಡಿಬೈಲ್ ಗ್ರಾಮದ ಮಾವಿನ ಮರದ ಕೆಳಗೆ ಅತ್ಯಂತ ವಿಶೇಷವಾಗಿ ನಡೆಯಿತು. ಇಲ್ಲಿ ವಿಶೇಷತೆ ಎಂದರೆ ಸರಳ ವೇದಿಕೆಯನ್ನ ಮನೆಯವರೇ ಸಿದ್ಧಪಡಿಸಿದ್ದಾರೆ. ಸರಳ ವಿವಾಹವಾಗುವುದೇ ಇವರ ಉದ್ದೇಶವಾಗಿತ್ತು. ಅದರಂತೆ ಕುಟುಂಬ ವರ್ಗದವರಿಂದಲೇ ಮದುವೆಯ ಸಿದ್ಧತೆಗಳು ನಡೆದಿದ್ದವು. ಇಪ್ಪಿ ಹೂವಿನ ಮಾಲೆಯನ್ನ ಬದಲಾಯಿಸಿಕೊಂಡ ವರ ವಧು ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಪರಿಸರದ ಮಧ್ಯೆ ವಿವಾಹ ಮಾಡಿಕೊಳ್ಳುವುದರ ಮೂಲಕ ಮದುವೆಗೆ ವಿಶೇಷ ಕಳೆ ಬಂದಿತ್ತು. ವಧುವರರು ಹಿರಿಯರ ಮುಂದೆ ವಿವಾಹ ಸಂಹಿತೆ ಒಪ್ಪಿಕೊಂಡು ಸತಿಪತಿಗಳಾದರು. ವಿವಾಹ ಸಂಹಿತೆಯನ್ನ ಕನ್ನಡದಲ್ಲಿ ಅಕ್ಷತಾ ಕೃಷ್ಣಮೂರ್ತಿ, ಇಂಗ್ಲಿಷ್ನಲ್ಲಿ ಶರಣ್ಯ, ಮರಾಠಿಯಲ್ಲಿ ಅಕ್ಷತಾ ರಾವ್ ಓದಿದರು. ಪ್ರತಿಯೊಂದು ಸಿದ್ಧತೆಗಳು ಪುರಾತನ ಪದ್ಧತಿಯನ್ನ ಮೆಲುಕು ಹಾಕುವಂತಿದ್ದವು. ಆತ್ಮೀಯ ಮತ್ತು ಮಾಧವಿಯ ಕುಟುಂಬ ವರ್ಗದವರು ಈ ವಿವಾಹದಲ್ಲಿ ಪಾಲ್ಗೊಂಡಿದ್ದರು. ಜಾನಪದ ವಸ್ತುಗಳು, ಕಾಡಿನ ವಿವಿಧ ಹೂವುಗಳು, ಎಲೆಗಳು ಮಂಟಪಕ್ಕೆ ಶೋಭಿಸಿದ್ದವು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, Karwar.